ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ನಮ್ಮ ಈ ಕಳ್ಳಿಗೆ ಮತ್ತು ಜೇನವರೆ ಹಾಕಿ ತೆಪ್ಪಳ ಹಾಕಿ, ಅಂದರೆ ಕವಟೆಕಾಯಿ ಹಾಕಿ ನಮ್ಮದರಲ್ಲೊಂದು GSB special ಒಂದು ಗಸಿ ಮಾಡ್ತೇವೆ, ಜೇನವರೆ ಗಸಿ. ಹಾಗೆ ಅದನ್ನು ಮಾಡ್ತಾ ಇದ್ದೇನೆ. ಫಂಕ್ಷನ್ಸಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಇದಕ್ಕೆ ಮಸಾಲೆಗೆ ಒಂದು ದೊಡ್ಡ ತೆಂಗಿನಕಾಯಿ ತುರಿ, ಸ್ವಲ್ಪ ಅರಶಿನ, ಒಂದು ಸ್ಪೂನಷ್ಟು ಹಸಿ ಕೊತ್ತಂಬರಿ, ಹುರಿದಂಥ ಊರ ಮೆಣಸು ಒಂದು ಏಳೆಂಟು, ಬ್ಯಾಡಗಿ ಮೆಣಸು ಒಂದು 10ರಿಂದ 12 ತೊಗೊಂಡಿದ್ದೇನೆ. ಹುಣಸೆ ಹುಳಿಯ ಬದಲಿಗೆ ಇಲ್ಲಿ ಬಿಂಬುಳಿ ಹಾಕಿ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಖಾರವಾಗಿ ಮಸಾಲೆ ಇದ್ದರೆ ಚೆನ್ನಾಗಿರುತ್ತೆ. ಬಟ್ಲಲ್ಲಿರುವಂಥ ಎಲ್ಲ ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಗ್ರೈಂಡರಲ್ಲಿ ತುಂಬ ನುಣ್ಣಗೆ ಅಲ್ಲ, ತುಂಬ ತರ್ತರಿಯೂ ಅಲ್ಲ, ಆ ರೀತಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ತೇನೆ. ಕೌಟೆಕಾಯಿ ಅಂದರೆ ಇದೆ ನೋಡಿ, ತೆಪ್ಪಳ ಅಂತ ಹೇಳ್ತೇವೆ. ಬೆನ್ನು ನೋವಿಗೆಲ್ಲ ಭಯಂಕರ ಒಳ್ಳೆದಿದು. ಇದರ ಚಟ್ನಿ ಎಲ್ಲ ಮಾಡಿ ತಿಂತಾರೆ. ಹಾಗೆ ಇದನ್ನು ಇವಾಗ ಇಡ್ಲಿ ಬೌಲಲ್ಲಿ ನೆನೆಸ್ಲಿಕ್ಕೆ ಇಟ್ಟಿದ್ದೇನೆ, ಚೆಂದ ಮಾಡಿ ತೊಳೆದು ಮತ್ತು ಗುದ್ದಿ ಹಾಕುವ. ಹಾಗೆ ಜೇನವರೆ ಹಾಕಿಬಿಟ್ಟು ಈ ಗಸಿಯನ್ನು ಮಾಡ್ತೇವೆ. ಹೆಚ್ಚಾಗಿ ನಮ್ಮ ಇನ್ನು ಮದುವೆ ಫಂಕ್ಷನ್ಸ್ಗಳಲ್ಲಿ ಕಳ್ಳಿಗೆ ಸಿಗುವ ಸೀಸನಲ್ಲಿ ಜೇನವರೆ ಮತ್ತು ಕಳ್ಳಿಗೆ ಹಾಕಿ ಇಂಗಿನ ನೀರು ಹಾಕಿಯೂ ಮಾಡ್ತಾರೆ, ಇಲ್ಲ ತೆಪ್ಪಳ ಹಾಕಿ ಕೌಟೆಕಾಯಿ ಹಾಕಿಬಿಟ್ಟು ಮಾಡ್ತಾರೆ. ಹಾಗೆ ಜೇನವರೆ ಮುಂಚಿನ ದಿನ ರಾತ್ರಿ ನೆನೆಸಿದ್ದು. ಹಾಗೆ ಇದನ್ನು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಕುದಿ ಬರಲಿ. ಈ ಕಡೆಯಿಂದ ಕಳ್ಳಿಗೆ ಗುಜ್ಜೆ ಸಣ್ಣದು ಟೆಂಡರ್ ಜಾಕ್ ಫ್ರೂಟ್ ಕಟ್ ಮಾಡಲಿಕ್ಕೆ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿಬಿಟ್ಟು ಒಂದು ತೋಪಲ್ಲಿ ನೀರನ್ನು ಇಟ್ಕೊಳ್ಳಿ. ಆಮೇಲೆ ಕಟ್ ಮಾಡಿರುವಂಥ ಈ ಗುಜ್ಜೆ ಹೋಳುಗಳೇನಿದೆ ಇದನ್ನು ನೀರಲ್ಲಿ ಹಾಕಿಡಬೇಕು, ಇಲ್ಲಾಂದರೆ ಬೇಗನೆ ಕಪ್ಪಗಾಗ್ಬಿಡುತ್ತೆ. ತುಂಬಾ ಗಟ್ಟಿ ಇದೆ ಮಾತ್ರ ಇದು. ನನ್ನ ವಾಯ್ಸೆಲ್ಲ ಸ್ವಲ್ಪ ಹೋಗಿದೆ ಆಯಿತಾ, ಶೀತ ಕೆಮ್ಮು ಜ್ವರ ಅಂತೇಳಿ ಸಾಧಾರಣ ಒಂದು ವಾರದಿಂದ ಆಯಿತು. ಸರಿ ಕಟ್ಟು ಒಂದು ಸರಿ ಅಂತವೇ ಇಲ್ಲ. ಯಾವಾಗ ನೋಡಿದ್ರು ಒಂದಿನ ಕೆಮ್ಮು ಜಾಸ್ತಿ ಆದರೆ ಒಂದಿನ ಶೀತ ಜಾಸ್ತಿ ಆಗ್ತದೆ. ಹಾಗೆ ಈಗ ಇಲ್ಲಿ ನೋಡಿ ಈ ಮೇಣ ಎಲ್ಲ ತುಂಬ ಉಂಟು. ಹಾಗೆ ಇದನ್ನೀಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೇನೆ. ಇಷ್ಟು ಜಾಸ್ತಿ ಆಗ್ತದೆ, ಒಂದು ಸಣ್ಣ ತುಂಡು ಹಾಗೆ ಇಡ್ತೇನೆ. ಇದರದ್ದು ಪೋಡಿ ಆಗ್ತದೆ. ತುಂಬ ಆಲ್ರೆಡಿ ರೆಸಿಪಿಗಳನ್ನು ಗುಜ್ಜೆದ್ದು ಸುಮಾರು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೇನೆ ಕೂಡ. ಹಾಗೆ ಇದಕ್ಕೆ ನುಗ್ಗೆಕಾಯನ್ನು ಹಾಕಿ ಇಲ್ಲಿ ನಾವು ಗಸಿಯನ್ನು ಮಾಡ್ತೇವೆ ಫಂಕ್ಷನ್ಸಲ್ಲಿ ಹೆಚ್ಚಾಗಿ. ಜೇನವರೆ, ಈ ಗುಜ್ಜೆ ಮತ್ತು ನುಗ್ಗೆಕಾಯನ್ನು ಹಾಕಿ. ನನ್ನ ಹತ್ರ ಇಲ್ಲಿ ನುಗ್ಗೆಕಾಯಿ ತಂದದಿರಲಿಲ್ಲ, ಬಟ್ ಆದರೂ ನುಗ್ಗೆಕಾಯನ್ನು ಹಾಕದೆ ಮಾಡಿದರೂ ಪರವಾಗಿಲ್ಲ, ಆಗುತ್ತೆ. ಹಾಗೆ ಈಗ ಗುಜ್ಜೆ ಈ ರೀತಿ ಕಟ್ ಮಾಡಿ ಆಗಿದೆ. ಅದರ ಮಾವು ಎಂತ ಹೇಳ್ತೇವೆ, ಗುಂಜಿ, ಅದನ್ನೆಲ್ಲ ತೆಗೆದು ಇಷ್ಟು ಸಣ್ಣ ಸಣ್ಣದಾಗಿ ಹೋಳುಗಳನ್ನಾಗಿ ಮಾಡಿಕೊಂಡ್ರೆ ಸಾಕು. ಮತ್ತು ಘಾಟಿ ಗುಜ್ಜೆ ಅಂತೆಲ್ಲ ಬರುತ್ತಲ್ಲ, ಅದಂತೂ ಕುಕ್ಕರಲ್ಲಿ ಒಂದು ಏಳೆಂಟು ವಿಸಿಲ್ ತೆಗೆದ್ರೂ ಬೇಯುವುದಿಲ್ಲ. ಇದು ಊರಿನ ಕಳ್ಳಿಗೆ, ಹಾಗೆ ಬೇಗ ಬೇಯ್ತದೆ. ಮತ್ತು ಜೇನವರೆ ನಾನು ಸುಮಾರು ಒಂದು 8 ಗಂಟೆ ಅಷ್ಟೊತ್ತಿಗೆ ರಾತ್ರಿ ನೆನೆಸಿದ್ದು. ಹಾಗೆ ಪದಾರ್ಥ ಮಾಡುವಾಗ ಒಂದು 10 ಗಂಟೆ ಆಗಿದೆ ನಾನು. ಹಾಗೆ ಒಳ್ಳೆ ಬೆಂದು ಇದಾಗಿದೆ, ನೆಂದಿದೆ ಅದು. ಹಾಗೆ ಕುಕ್ಕರಲ್ಲಿ ಗುಜ್ಜೆ ಮತ್ತು ಈ ಜೇನವರೆ ಒಟ್ಟಿಗೆ ಹಾಕಿ 10 ವಿಸಿಲ್ ಕೂಗಿಸ್ತೇನೆ. ನೋಡಿ, ಜೇನವರೆ ಹದ ಇಲ್ಲಿ ಕುದಿ ಬರ್ತಾ ಇದೆ. ಇವಾಗ ನಾವು ಕಟ್ ಮಾಡಿರುವಂಥ ಕಳ್ಳಿಗೆಯ ಹೋಳುಗಳು ಇದನ್ನು ಚೆಂದ ಮಾಡಿ ತೊಳೆದು ಮತ್ತು ಇದರ ಜೇನವರೆ ಜೊತೆಗೆ ಹಾಕಿ, ಮತ್ತು ಯಾವಾಗಲೂ ಹೇಳ್ತೇನಲ್ಲ, ಕುಕ್ಕರ್ ಮುಚ್ಚಳ ಮುಚ್ಚುವಾಗ ಕುದಿ ಬಂದರೆ ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಹಾಕಿ ಅಂತ. ಯಾಕಂದರೆ ಅದು ಬೇಗ ವಿಸಿಲ್ ಕೂಡ ಬರುತ್ತೆ ಮತ್ತು ಸೀದೋಗುವುದಿಲ್ಲ. ಕುಕ್ಕರ್ ಚೆನ್ನಾಗಿ ಒಂದು ಮೇಂಟೈನ್ ಮಾಡ್ಕೊಳ್ಬೋದು ನಾವು ಅಂತ. ಹಾಗೆ ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೇನೆ, ಇದೇನೆಂದರೆ ಮೇಣ ಎಲ್ಲ ಇರುತ್ತಲ್ಲ ಅದರಲ್ಲಿ. ಹಾಗೆ ಅಗತ್ಯ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಿ. ಮತ್ತು ಕುಕ್ಕರಲ್ಲಿ ನಾನೀಗ ಧಾನ್ಯ ಮತ್ತು ಗುಜ್ಜೆಯನ್ನು ಒಟ್ಟಿಗೆ ಹಾಕೋದ್ರಿಂದ ಉಪ್ಪನ್ನೀಗ ಹಾಕ್ತಿಲ್ಲ. ಯಾಕಂದರೆ ನಾವು ಧಾನ್ಯಗಳಿಗೆ ಉಪ್ಪನ್ನು ಫಸ್ಟಿಗೆ ಹಾಕಿಟ್ಟರೆ ಅದು ಬೇಯುವುದು ಸ್ವಲ್ಪ ಲೇಟ್, ಮತ್ತು ಎಂತ ಚಂದ ಒಂದು ಮೆದುವಾಗಿ ಅದು ಚಂದ ಬೇಯುವುದಿಲ್ಲ. ಹಾಗೆ ಈಗ ನೋಡಿ ಕುದಿ ಬಂದಿದೆ. ಇವಾಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ವಿಸಿಲನ್ನು ಹಾಕಿದ ಕೂಡಲೇ ಪ್ರೆಷರ್ ಯಾವ ರೀತಿ ಬರುತ್ತೆ ಅಂತ ನೀವು ನೋಡ್ಬೋದು. ಓಕೆ, ಈಗ ಇದನ್ನು ಹಾಕಿ ಒಟ್ಟಿಗೆ 4 ವಿಸಿಲ್ ಕೂಗಿಸಿಕೊಂಡೆ ನಾನು. ಹಾಗೆ ಗುಜ್ಜೆ ಸಹ ಚಂದ ಬೆಂದಿದೆ, ನೀವು ನೋಡಿ ಮಾತ್ರ. ಆಮೇಲೆ ಜೇನವರೆ ಸಹ ಭಾರಿ ಸಾಫ್ಟಾಗಿ ಬೆಂದಿದೆ. ಅಂದರೆ ನೆನೆಸಿ ಸಾಧಾರಣ 8 ಅಲ್ಲ ಒಂದು 15 ಗಂಟೆ ಆಗಿದೆ ಅನಿಸುತ್ತೆ ನಾನು ನೆನೆಸಿ ಅದು. ಹಾಗೆ ಒಳ್ಳೆ ಬೆಂದಿದೆ, ಎರಡು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಹಾಗೆ ಇದಕ್ಕೆ ಇವಾಗ ಇದನ್ನು ಒಂದು ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ನಮ್ಮ ಮಸಾಲೆ ಕೂಡ ಈ ಕಡೆಯಿಂದ ರೆಡಿಯಾಗಿದೆ. ಗಸಿ ಮಸಾಲೆ ಅಂದರೆ ತುಂಬ ನುಣ್ಣಗೆ ಸಹ ಮಾಡಲಿಕ್ಕಿಲ್ಲ, ತುಂಬ ತರ್ತರಿ ಸಹ ಮಾಡಲಿಕ್ಕಿಲ್ಲ. ಹಾಗೆ ದೇವಸ್ಥಾನಗಳಲ್ಲಿ ನಾವು ನೋಡ್ತೇವಲ್ವ, ಹಾಗೆ ಇದೇ ರೀತಿ ನನ್ನ ಅಪ್ಪ ಇದೇ ರೀತಿ ಮಾಡುವಂಥದ್ದು ಜೇನವರೆ ಗಸಿ. ಸ್ವಲ್ಪ ಹಸಿ ಕೊತ್ತಂಬರಿಯನ್ನು ಹಾಕ್ತಾರೆ ಮಸಾಲೆಗೆ. ಇದಕ್ಕೆ ನೀವು ಇಂಗಿನ ನೀರನ್ನು ಸಪೋಸ್ ಹಾಕೋದಿದ್ರೆ ಉಪವಾಸ ಟೈಮಲ್ಲೆಲ್ಲ ಹಸಿ ಕೊತ್ತಂಬರಿ ಹಾಕಲ್ಲ ಅಂದರೂ ನಡೆಯುತ್ತೆ. ಇವಾಗ ನಾನು ಕವಟೆಕಾಯನ್ನು ಹಾಕೋದು, ಅದಕ್ಕೆ ಹಸಿ ಕೊತ್ತಂಬರಿ ಹಾಕೋದು. ಅದಕ್ಕೆ ಮತ್ತು ಇಲ್ಲಿ ನೋಡಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಇವಾಗ ಒಂದು ಕುದಿ ಬರಲಿ. ಯಾಕಂದರೆ ನಾವು ಕುಕ್ಕರಲ್ಲಿ ಉಪ್ಪು ಹಾಕಿ ಬೇಯಿಸಲಿಲ್ಲಲ್ಲ, ಹಾಗೆ ಕುದಿ ಬರ್ತಾ ಇರಬೇಕಾದ್ರೆ ಇಲ್ಲಿ ಬೇಕಾದರೆ ನೀವು ನುಗ್ಗೆಕಾಯಿ ಇದ್ದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಹುಣಸೆ ಹುಳಿ ಬದಲಿಗೆ ಆಗಲೇ ಹೇಳಿದೆ ಬಿಂಬುಳಿಯನ್ನು ಹಾಕ್ತಾ ಇದ್ದೇನೆ ಅಂತ. ಹಾಗೆ ಬಿಂಬುಳಿ ಎಲ್ಲ ಹಾಕಿ ಚಂದ ಕುದಿ ಬಂದ ಮೇಲೆ ನಾವು ರುಬ್ಬಿರುವಂಥ ಮಸಾಲೆ ಏನಿದೆ ಇದನ್ನು ಹಾಕ್ತಾ ಇದ್ದೇನೆ. ಸೇಮ್ ಇದೇ ಥರ ಇರುತ್ತೆ ದೇವಸ್ಥಾನಗಳಲ್ಲಿ ಮಾಡುವಂಥ ಗಸಿ ಮಸಾಲೆಯ ಕಲರ್. ಓಕೆ, ಈಗ ಇದನ್ನು ಚೆನ್ನಾಗಿ ಬೆರೆಸಿ ಗ್ರೈಂಡರಲ್ಲಿ ಮತ್ತು ರುಬ್ಬಿರೋದ್ರಿಂದ ಸ್ವಲ್ಪ ರುಚಿ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಇವತ್ತು ಮಿಕ್ಸಿಯಲ್ಲಿ ಬಳಸಲಿಲ್ಲ, ತುಂಬ ಇತ್ತಲ್ಲ ಗುಜ್ಜೆ. ಮತ್ತು ಮಸಾಲೆ ತೆಂಗಿನ ತುರಿ ಸಹ ಅಂದರೆ ಮಸಾಲೆ ಸಹ ಜಾಸ್ತಿ ಆಗಬೇಕಿತ್ತು, ಅದಕ್ಕೆ ಒಮ್ಮೆಲೆ ಗ್ರೈಂಡರಲ್ಲಿ ಹಿಡಿತದಲ್ಲ ಅಂತೇಳಿ ಹಾಕಿಬಿಟ್ಟೆ. ನಿಮಗೆ ಖಂಡಿತವಾಗಿಯೂ ಕಳ್ಳಿಗೆ ಎಲ್ಲ ಸಿಕ್ಕಿದರೆ ಈ ರೀತಿಯ ಗಸಿಗಳನ್ನೆಲ್ಲ ಮಾಡಿ ಧಾನ್ಯಗಳನ್ನು ಹಾಕಿ ಅಡುಗೆ ಮಾಡಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಎಲ್ಲ ಸಿಗುತ್ತೆ. ಅದೇ ರೀತಿ ಇನ್ನು ನಮ್ಮದರಲ್ಲಿ ಹೆಚ್ಚಿನ ಫಂಕ್ಷನ್ಸಿಗೆಲ್ಲ ಇದೇ ಥರ ಗಸಿಗಳೆಲ್ಲ ಇರುವಂಥದ್ದು. ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ನಿನ್ನೆ ಶಿವರಾತ್ರಿ ಇತ್ತಲ್ಲ, ತೆಪ್ಪಳ ಹಾಕಿ ಗಸಿ ಮಾಡಿದ್ದು. ನನಗೆ ಉಪವಾಸ ಇತ್ತು, ಹಾಗೆ ಮನೆಯವರಿಗೆಲ್ಲ ಬೇಕಿತ್ತಲ್ಲ ಅಂಥೇಳಿ. ಮತ್ತು ತೆಪ್ಪಳ ಅಂತ ಅದೇ ಹೇಳಿದೆ ಕವಟೆಕಾಯಿ, ಇದನ್ನು ಕೆಲವರು ಮಸಾಲೆ ರುಬ್ಬುವಾಗ ನುಣ್ಣಗೆ ಮಾಡಿಬಿಟ್ಟು ಹಾಕ್ತಾರೆ. ಆದರೆ ಅದು ಮಸಾಲೆ ತುಂಬ ಕಹಿ ಆಗುತ್ತೆ, ಇದೊಂಥರ ಸ್ವಲ್ಪ ಕಹಿ ಇರುತ್ತೆ. ಕೆಲವು ಮತ್ತು ನಾವು ಲಾಸ್ಟ್ ಮಸಾಲೆ ಆದಮೇಲೆ 4 ಸುತ್ತು ತುರುವಿ ಎಂತ 4 ಸುತ್ತು ತಿರುವಿ ಹಾಕಿದರೆ ಆವಾಗ ಕೆಲವರದ್ದು ಕಮೆಂಟ್ ಬರ್ತದೆ, ಅದು ಬಾಯಿಗೆ ಸಿಕ್ಕಿಕೊಳ್ತದೆ ತಿನ್ನಬೇಕಾದ್ರೆ ಅಂತ. ಅದಕ್ಕೆ ನಾನೆಂತ ಮಾಡಿದ್ದು, ನೆನೆಸಿ ಮತ್ತು ಚಂದ ಗುದ್ದಿ ಮಸಾಲೆ ಹಾಕಿದ ಮೇಲೆ ಇದನ್ನು ಹಾಕಿ ಒಂದೊಳ್ಳೆ ಕುದಿ ಬರಬೇಕು. ಆಗ ಚಂದ ಪರಿಮಳ ಸಹ ಇರ್ತದೆ, ಮಸಾಲೆ ಕಹಿ ಕೂಡ ಆಗೋದಿಲ್ಲ. ಹಾಗೆ ಒಳ್ಳೆ ಕುದಿ ಬಂದ ಮೇಲೆ 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಹಾಗೆ ಮುಚ್ಚಿಡಿ. ಸೂಪರ್ ಆದಂಥ ಗುಜ್ಜೆ ಜೇನವರೆ ಗಶಿ ರೆಡಿಯಾಗಿದೆ. ನಿಮಗೆ ರೆಸಿಪಿ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. Kinis Vasari YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.